ಮೇಡಮ್, ಸಿನಿಮಾ ಹೀರೋಯಿನ್ ಮಾತಾಡ್ಸ್ಬಿಡ್ತೀನಿ madam. U I cinema heroine Reeshma, ಹೊಟ್ಟೆಯಲ್ಲಿ ಚಿಟ್ಟೆನ ಬಿಟ್ಟಂಗಾಗಿದೆ ಈಗ?
ತುಂಬಾ ಹೇಳಕ್ಕಾಗ್ತಿಲ್ಲ ಅಷ್ಟು. ಆಮ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಮ್ಮ ಒಟ್ಟಿಗೆ ಬಂದಿರುವಂತ ಪ್ರತಿಯೊಬ್ಬರಿಗೂ thank you so so much. Shivaraj Kumar sir, thank you so much ನಮ್ಮೊಟ್ಟಿಗೆ ಬಂದಿದ್ದಕ್ಕೆ. Dhananjaya sir, Vijay sir, thank you so much, it means a lot. ಏನ್ ಹೇಳಿ, ಎಲ್ಲಿಂದ ಶುರು ಮಾಡ್ಲಿ ನಾನು? ಬ್ಲ್ಯಾಂಕ್ ಆಗ್ಬಿಡ್ತಾ ಇದ್ದೀನಿ ನಾನು. ಆಮ್, ನಿಜವಾಗ್ಲೂ ಆ ಫಸ್ಟ್ ಕಾಲ್ ಬಂದಾಗ ಈ ತರ you I cinema, ನಾನು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಿದ್ದೆ ಆಡ್, ಸರ್ ಈ ತರ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ. ಅಂಡ್ ಪ್ರತಿಯೊಬ್ಬ ಉಪ್ಪಿ ಸರ್ ಅಭಿಮಾನಿ ಅಂಡ್ ಇಡೀ ಇಂಡಸ್ಟ್ರಿ ಕಾಯ್ತಾ ಇತ್ತು ಸರ್. ಯಾವ ನಿಮ್ ಬರ್ತಿದ್ದೆ ಒಂದ್ ಪ್ರಶ್ನೆ, ಸರ್ ನಿಮ್ ಡೈರೆಕ್ಷನ್ ಯಾವಾಗ ನೋಡ್ಬೋದು ನಾವು ಅಂತ. ಅಂಡ್ ಫೈನಲಿ ಆ ದಿನ ಇನ್ ನಾಲ್ಕು ದಿವಸದಲ್ಲಿ ನಾವೆಲ್ಲರೂ we can witness the U I world. And ನಾನು ಕೂಡ as an audience as an audience U I world ಹೇಗಿರುತ್ತೆ, ಏನು ಯು ಐ ಅಂದ್ರೆ ಏನು, ನನ್ನ ತಲೆಯಲ್ಲಿ ಎಷ್ಟು ಹುಳಗಳಿವೆ, ನಾನೇ ಸತಿ ಸಿನಿಮಾನ ನೋಡ್ಬೇಕು ಅಂತ ಕಾಯ್ತಿದ್ದೀನಿ. ಆಮ್, ಎಲ್ಲರೂ ಸಿನಿಮಾ ನೋಡೇ ನೋಡ್ತೀರಾ ಅದು ಗೊತ್ತು, ಬಟ್ ಮೂರ್ನಾಲ್ಕು ಸತಿ ನೋಡ್ತೀರಾ ಅಂತಾನೆ ಗೊತ್ತು. So I am very very happy to be a part of this team. Upendra sir, ನಿಮ್ಗೆ ಎಷ್ಟೇ thanks ಹೇಳಿದ್ರು ಕಮ್ಮಿನೇ ಅದು. ಈ ಒಂದು ಪಾತ್ರನ ನಂಗೆ ನಂಬಿ ಕೊಟ್ಟಿದ್ದಕ್ಕೆ thank you so so much. I will always be grateful to you. And Lahari Films, Srikanth sir, ನಿಮ್ಮಿಂದನೇ ಆ ಫಸ್ಟ್ ಕಾಲ್ ಬಂದಿದ್ದು ನನಗೆ. I will forever remember that. Thank you so much. Velu sir and Naveen sir, thank you so much. ತುಂಬಾ ಸಪೋರ್ಟ್ ಮಾಡಿದ್ರಿ. Thank you for believing me. ಇಡೀ U I team and especially ಎಲ್ಲ technicians and assistant directors, especially assistant directors ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ರು. ಪ್ರತಿಯೊಬ್ಬ ಟೆಕ್ನಿಷಿಯನ್ ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. So hats off to them. Thank you for creating this U I world, for creating Uppi sir's imagination. Thank you so much. ನೀವೆಲ್ಲರೂ ಸಿನಿಮಾ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಗೊತ್ತು. ನಾನು ಕಾಯ್ತಾ ಇದ್ದೀನಿ. And thank you so much Priyanka ma'am, you always been such a ray of sunshine for everyone. Thank you so much. Thank you to the entire team. See you in theatres. And ಎಲ್ಲರೂ ಟ್ವೆಂಟಿ ಏಟ್ ಡಿಸೆಂಬರ್ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ you ಐನ ನೋಡಿ ಎಂಜಾಯ್ ಮಾಡಿ. Thank you.
Reeshma, ನೀವು ಹೇಳಿದ್ರಿ ಶ್ರೀಕಾಂತ್ ಸರೇ ಫಸ್ಟ್ ಕಾಲ್ ಮಾಡಿದ್ದು ನಿಮ್ಗೆ ಅಂತ ಹೇಳಿ. ಸೊ ಬ್ಯಾಕ್ ಗ್ರೌಂಡ್ ಸಿನಾರಿಯೋ ಹೆಂಗಿತ್ತು ಹೇಳಿ. ನಿಮ್ಗೆ ಕಾಲ್ ಬರುತ್ತೆ, ಯ- ಉಪ್ಪಿ ಸರ್ ಡೈರೆಕ್ಷನ್ ಅಲ್ಲಿ ನೀವು ಆಕ್ಟ್ ಮಾಡ್ತೀರಾ ಅಂದ ತಕ್ಷಣ ಫೋನ್ ಇಟ್ಮೇಲೆ ನಿಮ್ ರಿಯಾಕ್ಷನ್ ಹೆಂಗಿತ್ತು?
ಫಸ್ಟ್ ನಂಬಕ್ ಆಗ್ಲಿಲ್ಲ. ನನ್ನ ಜಾಸ್ತಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಆಮೇಲೆ ಆಗ್ಲಿಲ್ಲ, ನನಗೆ ಸಿಗ್ಲಿಲ್ಲ ಅಂದ್ರೆ ಸಖತ್ ಬೇಜಾರಾಗ್ಬಿಡೋದು. ಯಾಕಂದ್ರೆ Just been two years and Uppi sir ಎಲ್ಲರೂ ಪ್ರತಿಯೊಬ್ರು ಕಾಯ್ತಿರ್ತಾರೆ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕಂತ. ಅಂಡ್ ನಂಗೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ I don't know how to express it. ಏನಿಲ್ಲ, ಅಪ್ಪ ಜೊತೆ ಮಾತಾಡ್ತಿದ್ರು ಅವರು, ನಾನು ಹಿಂದೆಯಿಂದ ಡಾನ್ಸ್ ಮಾಡ್ತಿದ್ದೆ ಏ ಅಂತ ಅಷ್ಟೇ.
ಅದನ್ನ ಆಕ್ಚುಲಿ ಅವರು you I intelligence use ಮಾಡಿ ಉಪ್ಪಿ ಸರ್ ನೋಡ್ಬಿಟ್ರು, ಅದಕ್ಕೆ ಟ್ರೋಲ್ ಆಗುತ್ತೆ ಸಾಂಗ್ ಒಂದು ಡಾನ್ಸ್ ಮಾಡ್ಕೊಟ್ರು ಅಲ್ವಾ ಸರ್? ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡಿದೀರಾ ನೀವು, ಸೂಪರ್ ಆಗಿ ಸ್ಟೆಪ್ ಹಾಕಿದೀರಾ.
Thank you,
ನಿಮ್ಗೆ ನಮ್ಮೆಲ್ಲರ ಕಡೆಯಿಂದ best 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 wishes Reeshma.
thank you so much, thank you.
ಈಗ.